ದ್ವಿತೀಯ PUC ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ 4 ಅಂಕದ ಪ್ರಶ್ನೆಗಳು, ಅತಿ ಮುಖ್ಯ ಪ್ರಶ್ನೆ ಹಾಗೂ ಉತ್ತರಗಳು ಯಾವುವು ಅಂತ ಈ ವಿಡಿಯೋದಲ್ಲಿ ತಿಳಿಸಿಕೊಡಲಿದ್ದೇನೆ. ಒಟ್ಟಾರೆಯಾಗಿ 4 ಅಂಕದ 5 ಪ್ರಶ್ನೆಗಳು ಪರೀಕ್ಷೆಯಲ್ಲಿ ನೀವು ಬಿಡಿಸಬೇಕಾಗಿರ್ತಕ್ಕಂಥದ್ದು. ಅಂದರೆ 4 ಅಂಕದ ಒಟ್ಟು ಈ 5 ಪ್ರಶ್ನೆಗಳಿಗೆ ಬಿಡಿಸಿದಾಗ 20 ಅಂಕಗಳನ್ನು ನೀವು ಇಲ್ಲಿ ಪರೀಕ್ಷೆಯಲ್ಲಿ ಪಡಿತೀರಾ. 9 ಪ್ರಶ್ನೆಗಳು ಇರ್ತವೆ, 4 ಎಕ್ಸ್ಟ್ರಾ ಚಾಯ್ಸ್ ಆಗಿ ಕೊಟ್ಟಿರ್ತಾರೆ. ಸೊ ನಾನೀಗ ಕೆಲವೊಂದು <coughs> ಅಧ್ಯಾಯ ಮತ್ತು ಪ್ರಶ್ನೆಗಳನ್ನು ಹೇಳ್ತೀನಿ. ಸೊ ಆ ಅಧ್ಯಾಯಗಳು ಮಾತ್ರ ಓದ್ಕೊಂಡ್ರೆ, ಕೇವಲ ಒಂದು 4 ಅಧ್ಯಾಯಗಳು ಪರ್ಫೆಕ್ಟಾಗಿ ಓದ್ಕೊಂಡ್ರೆ 4 ಅಂಕದ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಬಿಡಿಸ್ಬೋದು. ಪ್ರಶ್ನೆ ಉತ್ತರ ಸಹಿತ ಈ ವಿಡಿಯೋದಲ್ಲಿ ತಿಳಿಸಿಕೊಡಲಿದ್ದೇನೆ. ಅದಕ್ಕಿಂತ ಮುಂಚೆ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಹಾಗಾದರೆ ನೋಡ್ತಾ ಹೋಗೋಣ. ಇಲ್ಲಿ ಅಧ್ಯಾಯ 1 ಸೂಕ್ಷ್ಮ ಅರ್ಥಶಾಸ್ತ್ರ ಅಧ್ಯಾಯ 1 ಅಂತ ಇದೆ. ಸೊ ಇದರಿಂದ 4 ಅಂಕದ ಒಂದು ಕ್ವಶನ್ ಫಿಕ್ಸ್ ಆಗಿ ಬರ್ತಕ್ಕಂಥದ್ದು. ನಾವು ಸಿಂಪಲ್ಲಾಗಿ ನೋಡಬೇಕಾದ್ರೆ ನೋಡಿ, ಕ್ವಶನ್ ಏನಿದೆ ಫಸ್ಟಲ್ಲಿ, ಒಂದು ಸರಳ ಆರ್ಥಿಕತೆಯಲ್ಲಿ ಕೃಷಿ, ಕುಟುಂಬ, ನೇಕಾರ, ಶಿಕ್ಷಕ ಸಂಪನ್ಮೂಲ ಬಳಸಿ ಹೇಗೆ ತಮ್ಮ ಅಗತ್ಯ ಪೂರೈಸಿಕೊಳ್ಳುತ್ತಾರೆ ವಿವರಿಸಿ ಅಂತ ಇದೆ. ಸೊ ಸಿಂಪಲ್ಲಾಗಿ ಹೇಳಬೇಕಾದ್ರೆ ಕೃಷಿ, ಕುಟುಂಬ, ನೇಕಾರ, ಶಿಕ್ಷಕ ಅವರ ಉದಾಹರಣೆಯನ್ನು ಕುರಿತು ಬರೀಬೇಕಾಗಿದೆ ಅಷ್ಟೇ. ಸೊ ಇಲ್ಲಿ ಉತ್ತರ ನೋಡ್ತಾ ಇರ್ಬೋದು. ಸಾಮಾನ್ಯವಾಗಿ ಒಂದು ಸಮಾಜದಲ್ಲಿ ಜನರಿಗೆ ದಿನನಿತ್ಯ ಜೀವನಕ್ಕೆ ಕೆಲವು ಸರಕು ಸೇವೆಗಳು ಬೇಕಾಗುತ್ತವೆ. ಉದಾಹರಣೆಗೆ ಆಹಾರವಾಗಿರಲಿ, ಉಡುಪಾಗಿರಲಿ, ಇದು ನಿಮಗೆಲ್ಲ ಗೊತ್ತಿರ್ತಕ್ಕಂಥದ್ದು. ಈ ರೀತಿ ಬರೀರಿ. ಸಮಾಜದಲ್ಲಿ ಪ್ರತಿಯೊಬ್ಬ ವ್ಯಕ್ತಿಗೆ ದಿನನಿತ್ಯದಲ್ಲಿ ಕೆಲವು ಸರಕು ಬೇಕಾಗುತ್ತವೆ. ಉದಾಹರಣೆ ಆಹಾರ, ಉಡುಪುಗಳಾಗಿರಬಹುದು. ಅದರಲ್ಲಿ ವಸತಿ, ಸಾರಿಗೆ, ಶಿಕ್ಷಕರ ಸೇವೆ, ವೈದ್ಯರ ಸೇವೆ ಇತ್ಯಾದಿ ವಸ್ತುಗಳು ಬೇಕು. ಈ ಎಲ್ಲ ವಸ್ತುಗಳನ್ನು ತಾವೇ ಉತ್ಪಾದಿಸುವುದು ಕಷ್ಟಕರವಾಗಿದ್ದರಿಂದ ಜನರು ತಮ್ಮ ಅಗತ್ಯ ಪೂರೈಸಿಕೊಳ್ಳಲು ಮುಂದಿನಂತೆ ಯಾವ ರೀತಿ ಕಾರ್ಯನಿರ್ವಹಿಸುತ್ತಾರೆ ಅಂತಕ್ಕಂಥದ್ದು ನೋಡ್ತಾ ಹೋಗೋಣ. ಫಸ್ಟ್ ಒನ್ ನೋಡಿ, ಕೃಷಿ ಕುಟುಂಬ ಅಂತ ಇದೆ. ನಾನು ಹೇಳ್ತಕ್ಕಂಥದ್ದೇ ಬರಿಬೇಕಂತಲ್ಲ, ಇದಕ್ಕೆ ರಿಲೇಟೆಡ್ ಬರೆದ್ರು ಮಾರ್ಕ್ಸ್ ಕೊಡ್ತಕ್ಕಂಥದ್ದು. ಕೃಷಿ ಕುಟುಂಬ ಏನು ಮಾಡುತ್ತೆ? ಸ್ವಂತ ಜಮೀನನ್ನು ಧಾನ್ಯ, ಕೃಷಿ ಸಲಕರಣೆ, ನೇಗಿಲು, ಎತ್ತುಗಳನ್ನು ಬಳಸಿಕೊಂಡು ಆಹಾರ ಉತ್ಪಾದನೆ ಮಾಡಿ ಒಂದು ಭಾಗ ಅನುಭೋಗಕ್ಕಾಗಿ ಬಳಸಿ ಮತ್ತೊಂದು ಭಾಗವನ್ನು ಮಾರಾಟ ಮಾಡುತ್ತದೆ. ಬಂದ ಹಣದಿಂದ ಉಡುಪು, ವಸತಿ, ಇತರೆ ಸೇವೆಗಳಿಗೆ ಕೊಳ್ಳಲು ಬಳಸುತ್ತದೆ. ಸಿಂಪಲ್ ಆಗಿ ನೆನ್ಪಿಟ್ಕೊಳ್ಳಿ, ಕೃಷಿ ಕುಟುಂಬ ಏನು ಮಾಡುತ್ತೆ? ಜಮೀನನ್ನು, ಧಾನ್ಯವನ್ನು ಬೆಳೆಸಿ, ಕೃಷಿ ಸಲಕರಣೆ ಬಳಸಿಕೊಂಡು, ನೇಗಿಲು, ಎತ್ತು ಬಳಸಿಕೊಂಡು ಆಹಾರವನ್ನು ಉತ್ಪಾದನೆ ಮಾಡಿ ಒಂದು ಭಾಗ ಮನೆಯಲ್ಲಿ ಅನುಭೋಗಕ್ಕಾಗಿ ಇಟ್ಟುಕೊಂಡು ಇನ್ನೊಂದು ಭಾಗ ಮಾರಾಟ ಮಾಡಿ ಬಂದ ಹಣದಿಂದ ಉಡುಪು, ವಸತಿ ಮತ್ತಿತರ ವಸ್ತುಗಳನ್ನು ಕೊಂಡುಕೊಳ್ಳುತ್ತಾರೆ. ಇದು ಕೃಷಿಗೆ ಉದಾಹರಣೆ ಆಯಿತು. ಅದೇ ರೀತಿ ನೇಕಾರ ಅಂತ ಇದೆ. ನೇಕಾರ ಏನು ಮಾಡ್ತಾನೆ? ನೂಲಿನಿಂದ ತಯಾರಿಸಿದ ಬಟ್ಟೆಯನ್ನು ಮಾರಾಟ ಮಾಡಿ ಬಂದ ಹಣದಿಂದ ಅಗತ್ಯ ವಸ್ತುಗಳನ್ನು ಕೊಂಡುಕೊಳ್ಳುತ್ತಾನೆ. ಇದು ಮುಗೀತು. ಥರ್ಡ್ ಒನ್ ನೋಡಬೇಕಾದ್ರೆ ಶಿಕ್ಷಕರು ಏನು ಮಾಡ್ತಾರೆ? ತಮ್ಮ ಕೌಶಲ್ಯದಿಂದ ಬೋಧನೆಯನ್ನು ಮಾಡಿ ಬಂದ ಹಣದಿಂದ ಏನು ಮಾಡ್ತಾರೆ? ತನ್ನ ಅಗತ್ಯಗಳನ್ನು ಪೂರೈಸಿಕೊಳ್ಳುತ್ತಾರೆ. ಇದಕ್ಕಿನ್ನೂ ಸ್ವಲ್ಪ ನೀವು ಸ್ವಲ್ಪ ಎಳೆದು ಬರಿಬಹುದು. ಹೀಗೆ ಆರ್ಥಿಕತೆಯಲ್ಲಿ ಜನ ಏನು ಮಾಡ್ತಾರೆ? ತಮಗೆ ಅಗತ್ಯಕ್ಕೆ ಬೇಕಾದ ಎಲ್ಲ ಸರಕು ಸೇವೆಗಳು ಉತ್ಪಾದಿಸಲು ಸಾಧ್ಯವಿರುವುದಿಲ್ಲ. ಅದಕ್ಕೋಸ್ಕರ ಪರಸ್ಪರ ಕೌಶಲ್ಯ ಮತ್ತು ಸಂಪನ್ಮೂಲವನ್ನು ವಿನಿಮಯ ಮಾಡಿಕೊಳ್ಳುತ್ತಾರೆ. ಇದಕ್ಕೇನಂತ ಕರಿತೀವಿ ನಾವು ಇಲ್ಲಿ? ಸರಳ ಆರ್ಥಿಕತೆ ಅಂತ ಕರಿತೀವಿ. ಇನ್ನೊಮ್ಮೆ ಸಿಂಪಲ್ಲಾಗಿ ನೆನ್ಪಿಟ್ಕೊಳ್ಳಿ, ಕೃಷಿ ಕುಟುಂಬ ಅಂದರೆ ಜಮೀನು, ನೇಗಿಲು, ಎತ್ತು ಬಳಸಿಕೊಂಡು ಆಹಾರ ಧಾನ್ಯ ಉತ್ಪಾದಿಸಿ ತನ್ನ ಅನುಭೋಗಕ್ಕೆ ಸ್ವಲ್ಪ ಭಾಗ ಇಟ್ಟುಕೊಂಡು ಉಳಿದದನ್ನು ಮಾರಾಟ ಮಾಡಿ ಬಂದ ಹಣದಿಂದ ವಸತಿ, ಇತರೆ ಸೇವೆಗಳನ್ನು ಪಡೆದುಕೊಳ್ಳುತ್ತಾರೆ. ನೇಕಾರ ನೂಲಿನಿಂದ ಬಟ್ಟೆಯನ್ನು ತಯಾರಿಸಿ ಮಾರಾಟ ಮಾಡಿ ಬಂದ ಹಣದಿಂದ ಇತರೆ ವಸ್ತುಗಳನ್ನು ಕೊಳ್ಳುತ್ತಾನೆ. ಶಿಕ್ಷಕ ತಮ್ಮ ಕೌಶಲ್ಯದಿಂದ ಬೋಧನೆ ಮಾಡಿ ಬಂದ ಹಣದಿಂದ ಇತರೆ ಸರಕನ್ನು ಕೊಂಡುಕೊಳ್ಳುತ್ತಾನೆ. ಇದೇ ರೀತಿಯಲ್ಲಿ ಆರ್ಥಿಕತೆಯಲ್ಲಿ ಎಲ್ಲ ಜನರು ಎಲ್ಲ ಸರಕು ಉತ್ಪಾದನೆ ಮಾಡಲು ಸಾಧ್ಯವಿರುವುದಿಲ್ಲ. ಪರಸ್ಪರ ಕೌಶಲ್ಯ ಸಂಪನ್ಮೂಲ ವಿನಿಮಯ ಮಾಡಿಕೊಳ್ಳುತ್ತಾರೆ. ಇದಕ್ಕೇನಂತೀವಿ? ಸರಳ ಆರ್ಥಿಕತೆ ಅಂತ ಕರಿತೀವಿ. ಸೊ ಇದೇ ಪ್ರಶ್ನೆ ಬರುತ್ತೆ ಅಂತ ಹೇಳಿಕ್ಕಾಗೋದಿಲ್ಲ. ಈ ಅಧ್ಯಾಯದಿಂದ ಒಂದು ಪ್ರಶ್ನೆ ಬರ್ತಕ್ಕಂಥದ್ದು. ಸೊ ನೆಕ್ಸ್ಟ್ ಒನ್, ಉತ್ಪಾದನಾ ಸಾಧ್ಯತಾ ಗಡಿಯನ್ನು ವಿವರಿಸಿ ಅಂತ ಇದೆ. ಈ ಪ್ರಶ್ನೆ ನಿಮಗೆ 1 ಅಂಕಕ್ಕೆ 2 ಅಂಕಕ್ಕೆ ಸಹ ಉಪಯೋಗ ಆಗ್ತಕ್ಕಂಥದ್ದು. ಸೊ ಒಟ್ಟಾರೆಯಾಗಿ ನಾನು ಹೇಳ್ತಕ್ಕಂಥ ವಿಡಿಯೋ ಇಷ್ಟು ಪರ್ಫೆಕ್ಟಾಗಿ ನೋಡ್ಕೊಂಡ್ರೆ ನೀವು ಪರೀಕ್ಷೆಯಲ್ಲಿ 6 ಅಂಕಗಳು ಫಿಕ್ಸ್ ಆಗಿ ಪಡಿತೀರ. ಯಾಕಂದರೆ ಇವೇ ಒಂದೆರಡು ಅಂಕಕ್ಕೆ ನಿಮಗೆ ಯೂಸ್ ಆಗ್ತಕ್ಕಂಥದ್ದು. ಸೊ ಉತ್ಪಾದನಾ ಸಾಧ್ಯತಾ ಗಡಿ ಅಂದರೆ ನೋಡಿ, ಸ್ವಲ್ಪ ಎಲ್ಲ ವಿಡಿಯೋ ಕವರ್ ಮಾಡಬೇಕಲ್ಲ, ಅದಕ್ಕೋಸ್ಕರ ಸ್ವಲ್ಪ ಸ್ಪೀಡಾಗಿ ಹೇಳ್ತಿದ್ದೀನಿ, ಅರ್ಥ ಮಾಡ್ಕೊಳ್ಳಿ. ನಿಮ್ಗೆ ಅರ್ಥ ಆಗಿಲ್ಲ ಅಂದರೆ ಕಾಮೆಂಟ್ ಮಾಡಿ, ಮತ್ತೊಂದು ಸಲ ವಿಡಿಯೋ ಮಾಡಲಿಕ್ಕೆ ಪ್ರಯತ್ನ ಪಡ್ತೀನಿ. ಸೊ ಉತ್ಪಾದನಾ ಸಾಧ್ಯತಾ ಗಡಿ ಅಂದರೆ ನೋಡಿ, ಲಭ್ಯವಿರುವ ಕೊರತೆಯ ಸಂಪನ್ಮೂಲವನ್ನು ಸಂಪೂರ್ಣವಾಗಿ ಬಳಕೆ ಮಾಡಿ ಉತ್ಪಾದನೆ ಮಾಡಲು ಸಾಧ್ಯವಿರುವ ಎರಡು ಸರಕುಗಳ ಸಂಯೋಜನೆಗೆ ಏನಂತೀವಿ? ಉತ್ಪಾದನಾ ಸಾಧ್ಯತಾ ಗಡಿ ಅಂತ ಕರಿತೀವಿ. ಯಾವ ರೀತಿ ನೆನ್ಪಿಟ್ಕೊಳ್ಳಿ, ಲಭ್ಯವಿರುವ ಕೊರತೆ ಸಂಪನ್ಮೂಲಗಳನ್ನು ಬಳಕೆ ಮಾಡಿ ಉತ್ಪಾದನೆ ಮಾಡಲು ಸಾಧ್ಯವಿರುವ ಎರಡು ಸರಕುಗಳ ಸಂಯೋಜನೆಗೆ ಏನಂತೀವಿ? ಉತ್ಪಾದನಾ ಸಾಧ್ಯತಾ ಗಡಿ ಅಂತ ಕರಿತೀವಿ. ಒಂದು ಉದಾಹರಣೆ ಹೇಳಬೇಕಾದ್ರೆ, ಒಂದು ಅರ್ಥವ್ಯವಸ್ಥೆಯಲ್ಲಿ ಲಭ್ಯವಿರುವ ಸಂಪನ್ಮೂಲ ಮತ್ತು ತಂತ್ರಜ್ಞಾನ ಬಳಕೆಯಿಂದ ಹತ್ತಿ ಮತ್ತು ಧಾನ್ಯದ ವಿವಿಧ ಸಂಯೋಜನೆಯನ್ನು ಉತ್ಪಾದನೆ ಮಾಡಲಾಗುತ್ತಿದೆ ಎಂದು ಭಾವಿಸಿ. ಅದನ್ನು ಈ ಕೋಷ್ಟಕದಲ್ಲಿ ನೋಡ್ಬೋದು. ಯಾವ ರೀತಿ ನೋಡಿ, ಸಾಧ್ಯತೆ ಎ ಒಂದು ಸಂಯೋಜನೆ ಅಂದ್ಕೊಳ್ಳಿ, ಧಾನ್ಯ ಹತ್ತಿ ಅಂತ ಇದೆ. ಸೊ ನಾವು ಧಾನ್ಯ 0 ಉತ್ಪಾದನೆ ಮಾಡಿದಾಗ ಹತ್ತಿ 10 ಯೂನಿಟ್ನಷ್ಟು ಉತ್ಪಾದನೆ ಮಾಡ್ತಾ ಇದ್ದೀವಿ. ಬಿನಲ್ಲಿ ನೋಡ್ತಾ ಇರ್ಬೋದು, ಧಾನ್ಯ 1ರಷ್ಟು ಉತ್ಪಾದನೆ ಮಾಡಿದಾಗ ಹತ್ತಿ 9ರಷ್ಟು ಉತ್ಪಾದನೆ ಮಾಡ್ತಾ ಇದ್ದೀವಿ. ಸಿನಲ್ಲಿ ಧಾನ್ಯ 2ರಷ್ಟು ಉತ್ಪಾದನೆ ಮಾಡಿದಾಗ ಹತ್ತಿ 7ರಷ್ಟು, ಡಿನಲ್ಲಿ ಧಾನ್ಯ 3ರಷ್ಟು ಮಾಡಿದಾಗ ಹತ್ತಿ 4ರಷ್ಟು, ಇನಲ್ಲಿ ಧಾನ್ಯ 4ರಷ್ಟು ಮಾಡಿದಾಗ ಹತ್ತಿ 0 ಅಷ್ಟು. ಅಂದರೆ ಒಂದು ವಸ್ತುವನ್ನು ಉತ್ಪಾದನೆ ಮಾಡಲು ಇನ್ನೊಂದು ವಸ್ತುವನ್ನು ಇಲ್ಲಿ ಬಿಟ್ಕೊಡ್ಬೇಕಾಗ್ತಕ್ಕಂಥ, ಅಂದರೆ ಗರಿಷ್ಠ ಉತ್ಪಾದನೆಯನ್ನು ಮಾಡ್ತಕ್ಕಂಥದ್ದು. ಇದಕ್ಕೇನಂತೀವಿ? ಉತ್ಪಾದನಾ ಸಾಧ್ಯತೆ ಅಂತಕ್ಕಂಥದ್ದು. ಇದೊಂದು ರೇಖಾಚಿತ್ರ ಹಾಕಬೇಕಷ್ಟೆ. ಇಲ್ಲಿ ಮೇಲೇನು ಕಾಂಬಿನೇಷನ್ಸ್ ಇದ್ದವಲ್ಲ, ABCDE ಅಂತಕ್ಕಂಥದ್ದು ಇಲ್ಲಿ ಸೆಟ್ ಆಗ್ತಕ್ಕಂಥದ್ದು. OX OY, goods X goods X, ಸರಕು ಎಕ್ಸ್ ಸರಕು ವೈ ಅಂತ ಬರಿಬೋದು, ಅಥವಾ ಧಾನ್ಯ ಮತ್ತು ಹತ್ತಿ ಅಂತ ಬರಿಬೋದು. ಈ ರೀತಿ ರೇಖಾಚಿತ್ರ ಹಾಕಿ ನಿಮಗೆ ವಿವರಣೆ ಗೊತ್ತಿಲ್ಲ ಅಂದರೆ ಮಿನಿಮಮ್ ಇಷ್ಟಾದರೂ ಬರೀಬೇಕು. ಮೇಲಿನ ರೇಖಾಚಿತ್ರದಲ್ಲಿ OXನಲ್ಲಿ ಧಾನ್ಯವನ್ನು, OYನಲ್ಲಿ ಹತ್ತಿಯನ್ನು ಸೂಚಿಸಲಾಗುತ್ತದೆ. ABCDEF ಅಂತಕ್ಕಂಥದ್ದು ವಿವಿಧ ಸಂಯೋಜನೆಯನ್ನು ಸೂಚಿಸ್ತಕ್ಕಂಥ ಬಿಂದುಗಳಾಗಿವೆ ಅಂತ ಬರೆದ್ರೆ ಸಾಕಾಗ್ತಕ್ಕಂಥದ್ದು, ಅಥವಾ ಘಟಕಗಳು ಸಾಕಾಗುತ್ತೆ, ಎಷ್ಟು ಬರೆದ್ರೆ ಸಾಕು. ನೆಕ್ಸ್ಟ್ ಒನ್, ಆ ಕೋಷ್ಟಕಕ್ಕೆ ಸಂಬಂಧಪಟ್ಟಂತೆ ಸ್ವಲ್ಪ ವಿವರಣೆ ಇದೆ, ಸಾಕಷ್ಟೇ. ಒಂದು ಆರ್ಥಿಕತೆಯ ಕೇಂದ್ರೀಯ ಅಥವಾ ಮೂಲಭೂತ ಸಮಸ್ಯೆಗಳು ಅಂತ ಕರಿತೀವಿ. ಮೂರನೇ ಕ್ವಶನ್ ಇದೆ ಇದು. ಸೊ ಇದು 2 ಅಂಕಕ್ಕೆ ಸಹ ಯೂಸ್ ಆಗ್ತಕ್ಕಂಥದ್ದು, ಒಂದು ಅಂಕದಲ್ಲಿ ಸಹ ಬರ್ತಕ್ಕಂಥದ್ದು. ಮೂರು ಸಮಸ್ಯೆಗಳಿವೆ. ಏನನ್ನು ಉತ್ಪಾದಿಸಬೇಕು, ಯಾರಿಗಾಗಿ ಉತ್ಪಾದಿಸಬೇಕು, ಹೇಗೆ ಉತ್ಪಾದಿಸಬೇಕು ಅಂತಕ್ಕಂಥದ್ದು. ಏನನ್ನು ಉತ್ಪಾದಿಸಬೇಕು ಅಂದರೆ ನೆನ್ಪಿಟ್ಕೊಳ್ಳಿ, ಯಾವುದೇ ಅರ್ಥವ್ಯವಸ್ಥೆಯಲ್ಲಿ ಉತ್ಪಾದನೆ ಮಾಡಲ್ಪಡುವ ಸರಕುಗಳ ಆಯ್ಕೆ ಮತ್ತು ಉತ್ಪನ್ನದ ಪ್ರಮಾಣವನ್ನು ನಿರ್ಧರಿಸುವ ಸಮಸ್ಯೆ ಇದಾಗಿದೆ. ಆರ್ಥಿಕತೆಯಲ್ಲಿ ಸಂಪನ್ಮೂಲ ಕೊರತೆ ಇರುವುದರಿಂದ ಈ ಸಮಸ್ಯೆ ಕಾರಣವಾಗುತ್ತೆ. ಅಂದರೆ ಆರ್ಥಿಕತೆಯಲ್ಲಿ ಬಂಡವಾಳ ಸರಕು ಉತ್ಪಾದಿಸಬೇಕಾ ಅಥವಾ ಅನುಭೋಗಿ ಸರಕು ಉತ್ಪಾದಿಸಬೇಕಾ ಅಥವಾ ಐಷಾರಾಮಿ ಸರಕು ಉತ್ಪಾದಿಸಬೇಕಾ ಅಂತಕ್ಕಂಥ ನಿರ್ಣಯ ಮಾಡಬೇಕು. ಸಿಂಪಲಾಗಿ ನೆನಪಿಟ್ಕೊಳ್ಳಿ, ಏನನ್ನು ಉತ್ಪಾದಿಸಬೇಕು ಅಂದರೆ ಇವಾಗ ಭಾರತ ದೇಶ ಅಂದ್ಕೊಳ್ಳಿ, ನಾವು ಆಹಾರ ಧಾನ್ಯ ಹೆಚ್ಚಿಗೆ ಉತ್ಪಾದನೆ ಮಾಡಬೇಕಾ, ಬಂಡವಾಳ ಸರಕು ಹೆಚ್ಚಿಗೆ ಉತ್ಪಾದನೆ ಮಾಡಬೇಕಾ, ಐಷಾರಾಮಿ ಹೆಚ್ಚಿಗೆ ಉತ್ಪಾದನೆ ಮಾಡಬೇಕಾ ಅಂತ ನಿರ್ಧಾರ ಮಾಡ್ತಕ್ಕಂಥದ್ದಕ್ಕೆ ಏನಂತೀವಿ, ಏನನ್ನು ಉತ್ಪಾದಿಸಬೇಕು. ಸೆಕೆಂಡ್ ಒನ್ ಹೇಗೆ ಅಂತ ಇದೆ. ಹೇಗೆ ಅಂತಂದರೆ ಅರ್ಥವ್ಯವಸ್ಥೆ ಪ್ರಕ್ರಿಯೆಯಲ್ಲಿ ಎರಡು ರೀತಿ ಬರುತ್ತೆ. ಉತ್ಪಾದನೆಯಲ್ಲಿ ತಂತ್ರಜ್ಞಾನ ಆಯ್ಕೆ ಸಮಸ್ಯೆ ಅನ್ನೋದು ಸೂಚಿಸ್ತಕ್ಕಂಥದ್ದು, ಶ್ರಮ ಸಾಂದ್ರ, ಇನ್ನೊಂದು ಬಂಡವಾಳ ಸಾಂದ್ರ ಅಂತ ಕರಿತೀವಿ. ಶ್ರಮವನ್ನು ಬಳಸಿಕೊಂಡು ಉತ್ಪಾದನೆ ಮಾಡಬೇಕಾ ಅಥವಾ ಬಂಡವಾಳವನ್ನು ಬಳಸಿಕೊಂಡು ಉತ್ಪಾದನೆ ಮಾಡಬೇಕಾ ಅಂತಕ್ಕಂಥದ್ದಕ್ಕೆ ಹೇಗೆ ಉತ್ಪಾದಿಸಬೇಕು ಅಂತ ಕರಿತೀವಿ. ಥರ್ಡ್ ಒನ್ ಯಾರಿಗಾಗಿ ಅಂತ ಕರಿತೀವಿ. ಯಾರಿಗಾಗಿ ಉತ್ಪಾದಿಸಬೇಕಂದ್ರೆ ಯಾವುದೇ ಆರ್ಥಿಕತೆಯಲ್ಲಿ ಉತ್ಪಾದನೆ ಮಾಡಲ್ಪಟ್ಟಿರ್ತಕ್ಕಂಥ ಅಂತಿಮ ಸರಕಿನ ವಿತರಣೆ ಸಮಸ್ಯೆ ಆಗಿರುತ್ತೆ. ಯಾವ ರೀತಿ ಅಂದರೆ ಸಂಪನ್ಮೂಲವನ್ನು ಬಡವರಿಗೆ ಹಂಚಬೇಕಾ, ಶ್ರೀಮಂತರ ನಡುವೆ ಹಂಚಬೇಕಾ, ಮಧ್ಯಮ ವರ್ಗದವರ ನಡುವೆ ಯಾವ ರೀತಿ ವಿತರಿಸಬೇಕು ಎನ್ನುವ ಸಮಸ್ಯೆ ಇದಾಗಿರ್ತಕ್ಕಂಥದ್ದು. ಯಾರಿಗಾಗಿ ಅಂದರೆ ಶ್ರೀಮಂತರು, ಮಧ್ಯಮ ವರ್ಗದವರು, ಬಡವರ ನಡುವೆ ಯಾವ ರೀತಿ ವಿತರಿಸಬೇಕು ಅಂತಕ್ಕಂಥ ಸಮಸ್ಯೆ. ಮೂರು ಸಮಸ್ಯೆ ನೆನಪಿಟ್ಕೊಳ್ಳಿ, ಏನನ್ನು, ಹೇಗೆ, ಯಾರಿಗಾಗಿ ಉತ್ಪಾದಿಸಬೇಕು ಅಂತಕ್ಕಂಥದ್ದು. ಇನ್ನೊಂದು ಸಂಪನ್ಮೂಲ ಸದ್ಬಳಕೆ ಅಂತ ಇದೆ, ಅದು ಬರೀದೇ ಇದ್ರೂ ನಡೀತಕ್ಕಂಥದ್ದು. 3 ಪಾಯಿಂಟ್ಸ್ ಬರಿಬಹುದು. ಪೂರ್ಣ ಉದ್ಯೋಗ ಅಂತ ಇದೆ, ಅವು ಮೇನ್ 3 ಪಾಯಿಂಟ್ಸ್ ಇವೆ, ಅವು ಬರೀರಿ. ನೆಕ್ಸ್ಟ್ ಒನ್ ಕೇಂದ್ರೀಯ ಯೋಜಿತ ಆರ್ಥಿಕತೆ, ಸೆಂಟ್ರಲ್ ಪ್ಲ್ಯಾನೆಡ್ ಎಕನಾಮಿ ಅಂತಿದೆ ನೋಡಿ. ಇದು MCQ ಬಿಟ್ಟ ಸ್ಥಳ ಎಲ್ಲದರಲ್ಲಿ ಇರ್ತಕ್ಕಂಥದ್ದು. 4 ಅಂಕಕ್ಕೆ ಬಂದಿಲ್ಲ ಅಂದರೆ 1 ಅಂಕಕ್ಕೆ ಫಿಕ್ಸ್ ಆಗಿ ಬರ್ತಕ್ಕಂಥದ್ದು. ಕೇಂದ್ರೀಯ ಯೋಜಿತ ಆರ್ಥಿಕತೆ ಅಂದರೆ ಏನು ನೋಡ್ಕೊಳ್ಳಿ. ಯಾವುದೇ ಆರ್ಥಿಕ ಚಟುವಟಿಕೆಗಳು ಸರ್ಕಾರದಿಂದ ನಿಯಂತ್ರಿಸಲ್ಪಟ್ಟು ಕಾರ್ಯನಿರ್ವಹಿಸಿದರೆ ಅದನ್ನು ಮಾರುಕಟ್ಟೆ ಆರ್ಥಿಕತೆ ಎನ್ನುವರು. ಯಾವುದೇ ಆರ್ಥಿಕ ಚಟುವಟಿಕೆಗಳು ಸರ್ಕಾರದಿಂದ ನಿಯಂತ್ರಿಸಲ್ಪಟ್ಟರೆ ಅದಕ್ಕೆ ಏನಂತೀವಿ, ನಿರ್ವಹಿಸಿದರೆ ಅದನ್ನು ಮಾರುಕಟ್ಟೆ ಆರ್ಥಿಕತೆ ಅಂತ ಇದರಲ್ಲಿ ಸ್ವಲ್ಪ ಕರೆಕ್ಷನ್ ಆಗಬೇಕು, ಕರೆಕ್ಟಾಗಿ ನೆನ್ಪಿಟ್ಕೊಳ್ಳಿ. ಯಾವುದೇ ಆರ್ಥಿಕ ಚಟುವಟಿಕೆಗಳು ಸರ್ಕಾರದಿಂದ ನಿಯಂತ್ರಿಸಲ್ಪಟ್ಟು ಕಾರ್ಯನಿರ್ವಹಿಸಿದರೆ ಅದನ್ನು ಕೇಂದ್ರೀಯ ಆರ್ಥಿಕತೆ ಅಂತ ಕರಿತೀವಿ. ನೆನ್ಪಿಟ್ಕೊಳ್ಳಿ ಸಿಂಪಲ್ ಆಗಿ, ಯಾವ ಆರ್ಥಿಕತೆಯನ್ನು ಕೇಂದ್ರದ ಸರ್ಕಾರದಿಂದ ನಿರ್ವಹಿಸಲ್ಪಡುತ್ತದೆ ಅದಕ್ಕೆ ಕೇಂದ್ರೀಯ ಆರ್ಥಿಕತೆ ಅಂತ ಕರಿತೀವಿ. ಉದಾಹರಣೆಗೆ ರಷ್ಯಾ, ಚೀನಾ, ಉತ್ತರ ಕೊರಿಯಾ, ಕ್ಯೂಬಾ ಇತ್ಯಾದಿಗಳಾಗಿವೆ. ಉದಾಹರಣೆ ಬರಿಬೇಕದು. ನೆಕ್ಸ್ಟ್ ಒನ್ ಲಕ್ಷಣಗಳು ಬರೀಬೇಕು. ಯಾವುದು ಕೇಂದ್ರೀಯ ಯೋಜಿತದ ಲಕ್ಷಣ ಏನಿದೆ ನೋಡಿ, ದೇಶದ ಎಲ್ಲ ಪ್ರಮುಖ ಆರ್ಥಿಕ ಚಟುವಟಿಕೆಗಳ ನಿರ್ಧಾರವನ್ನು ಸರ್ಕಾರವೇ ತೆಗೆದುಕೊಳ್ಳುತ್ತದೆ. ಆರ್ಥಿಕ ಚಟುವಟಿಕೆ ನಿರ್ಧಾರ ಯಾರು ತೆಗೆದುಕೊಳ್ತಾರೆ ಇಲ್ಲಿ? ಸರ್ಕಾರ ತೆಗೆದುಕೊಳ್ತಕ್ಕಂಥದ್ದು. ನೆಕ್ಸ್ಟ್ ಒನ್, ದೇಶದಲ್ಲಿ ಎಲ್ಲ ಉತ್ಪಾದನಾಂಗಗಳ ಮಾಲೀಕರು ಸರ್ಕಾರವೇ ಆಗಿರುತ್ತದೆ. ಉತ್ಪಾದನಾಂಗ ಮಾಲೀಕರು ಯಾರಾಗಿರ್ತಾರೆ ಇಲ್ಲಿ? ಸರ್ಕಾರವಾಗಿರುತ್ತದೆ, ಅದರಲ್ಲಿ ಕೇಂದ್ರೀಯ ಯೋಜಿತದಲ್ಲಿ. ನೆಕ್ಸ್ಟ್ ಲಕ್ಷಣ ನೋಡ್ತಾ ಇರ್ಬೋದು, ಸರ್ಕಾರ ತನಗೆ ತಾನು ನಷ್ಟ ಮಾಡಿಕೊಂಡರೂ ಬಡವರಿಗೆ ಸಹಾಯವನ್ನು ಮಾಡುತ್ತದೆ. ಕೇಂದ್ರೀಯ ಆರ್ಥಿಕತೆ ನೆಕ್ಸ್ಟ್ ಲಕ್ಷಣ ಏನಿದೆ, ಬಡವರಿಗೆ ಸಹಾಯವನ್ನು ಮಾಡುತ್ತದೆ. ತನಗೆ ತಾನು ನಷ್ಟ ಮಾಡಿಕೊಂಡ್ರು ಬಡವರಿಗೆ ಸಹಾಯ ಮಾಡ್ತಕ್ಕಂಥದ್ದು. ನೆಕ್ಸ್ಟ್ ಒನ್, ದೇಶದ ಸಂಪನ್ಮೂಲ ಹಂಚಿಕೆಯ ನಿರ್ಧಾರವನ್ನು ಸರ್ಕಾರವೇ ನಿರ್ಧರಿಸುತ್ತದೆ. ಸಂಪನ್ಮೂಲ ಯಾವ ರೀತಿ ಹಂಚಿಕೆ ಮಾಡಬೇಕು ಎನ್ನುವ ನಿರ್ಧಾರ ಮಾಡ್ತಾರೆ ಇಲ್ಲಿ ಸರ್ಕಾರವೇ ಮಾಡ್ತಕ್ಕಂಥದ್ದು. ನೆಕ್ಸ್ಟ್ ಒನ್, ಅರ್ಥವ್ಯವಸ್ಥೆಯಲ್ಲಿ ಸಾಮಾಜಿಕ ಕಲ್ಯಾಣ ಚಟುವಟಿಕೆಯಲ್ಲಿ ಸರ್ಕಾರವು ಹಣವನ್ನು ಒದಗಿಸುತ್ತದೆ ಅಥವಾ ಸಾಮಾಜಿಕ ಕಲ್ಯಾಣವೇ ಮುಖ್ಯ ಉದ್ದೇಶವಾಗಿರುತ್ತದೆ ಅಂತ ಬರೀಬೇಕು. ನೆಕ್ಸ್ಟ್ ಒನ್, ಲಾಭ ಗಳಿಸುವುದು ಈ ವ್ಯವಸ್ಥೆಯ ಮುಖ್ಯ ಉದ್ದೇಶವಾಗಿರುವುದಿಲ್ಲ. ಇಷ್ಟು ಬರೆದ್ರೆ ಸಾಕು. ನೆಕ್ಸ್ಟ್ ಬರ್ತಕ್ಕಂಥದ್ದು ಮೂಲಭೂತ ಸಮಸ್ಯೆಯನ್ನು ಸರ್ಕಾರವೇ ಬಗೆಹರಿಸುತ್ತದೆ. ಇನ್ನೊಂದು ಸಲ ಶಾರ್ಟಾಗಿ ಹೇಳ್ತೀನಿ, ನೆನ್ಪಿಟ್ಕೊಳ್ಳಿ. ಕೇಂದ್ರೀಯ ಯೋಜಿತ ಅಂದರೆ ಆರ್ಥಿಕತೆಯ ಎಲ್ಲ ನಿರ್ಣಯಗಳನ್ನು ಅಥವಾ ಚಟುವಟಿಕೆಗಳನ್ನು ಕೈಗೊಳ್ತಕ್ಕಂಥ ಕೆಲಸ ಕೇಂದ್ರ ಸರ್ಕಾರವೇ ಮಾಡ್ತಕ್ಕಂಥದ್ದು. ಅದರಲ್ಲಿ ಆರ್ಥಿಕ ಸಮಸ್ಯೆಗಳನ್ನು ಬಗೆಹರಿಸುತ್ತದೆ. ಮುಖ್ಯ ಉದ್ದೇಶ ಲಾಭ ಗಳಿಸುವುದಾಗಿರುತ್ತದೆ. ಸಮಾಜ ಕಲ್ಯಾಣ ಮುಖ್ಯ ಉದ್ದೇಶವಾಗಿರುತ್ತದೆ. ಸಂಪನ್ಮೂಲ ಹಂಚಿಕೆ ಕೇಂದ್ರ ಸರ್ಕಾರವೇ ಮಾಡ್ತಕ್ಕಂಥದ್ದು. ತನಗೆ ತಾನು ನಷ್ಟ ಮಾಡಿಕೊಂಡರೂ ಬಡವರಿಗೆ ಸಹಾಯ ಮಾಡ್ತಕ್ಕಂಥದ್ದು. ಎಲ್ಲ ಉತ್ಪಾದನಾಂಗಗಳ ಮಾಲೀಕರು ಸರ್ಕಾರವೇ ಆಗಿರ್ತಕ್ಕಂಥದ್ದು. ಆರ್ಥಿಕ ಚಟುವಟಿಕೆ ನಿರ್ಧಾರವು ಸರ್ಕಾರ ಮಾಡ್ತಕ್ಕಂಥದ್ದು. ಉದಾಹರಣೆ ಚೀನಾ, ಉತ್ತರ ಕೊರಿಯಾ, ವಿಯೆಟ್ನಾಂ ಆ್ಯಂಡ್ ಕ್ಯೂಬಾವಾಗಿವೆ. ಅಷ್ಟು ಬರೆದ್ರೆ ಸಾಕು. ಸೊ ನೆಕ್ಸ್ಟ್ ಒನ್ ನೋಡ್ತಾ ಇರ್ಬೋದು ಇಲ್ಲಿ, ಮಾರುಕಟ್ಟೆ ಅರ್ಥವ್ಯವಸ್ಥೆ ಬಗ್ಗೆ ಟಿಪ್ಪಣಿ ಬರೆಯಿರಿ ಅಂತ ಕೊನೆಯ ಪ್ರಶ್ನೆ ಇದೆ. ಸೊ ಇಷ್ಟು ಓದ್ಕೊಂಡ್ರೆ ನಾಲ್ಕಲ್ಲ ಆರು ಅಂಕ ಕವರ್ ಆಗುತ್ತೆ. ಯಾಕಂದರೆ ಈ ಮಾರುಕಟ್ಟೆ ಆರ್ಥಿಕತೆ ಸಹ ಒಂದೆರಡು ಅಂಕದಲ್ಲಿ ನಿಮಗೆ ಯೂಸ್ ಆಗ್ತಕ್ಕಂಥದ್ದು. ಸೊ ಉತ್ತರ ನೋಡ್ತಾ ಇರ್ಬೋದು, ಯಾವುದೇ ಆರ್ಥಿಕ ಚಟುವಟಿಕೆಗಳು ಖಾಸಗಿ ವ್ಯಕ್ತಿಗಳಿಂದ ನಿಯಂತ್ರಿಸಲ್ಪಟ್ಟು ಕಾರ್ಯನಿರ್ವಹಿಸಿದರೆ ಅದಕ್ಕೇನಂತೀವಿ? ಮಾರುಕಟ್ಟೆ ಆರ್ಥಿಕತೆ ಅಂತ ಕರಿತೀವಿ. ಯಾವುದೇ ಆರ್ಥಿಕ ಚಟುವಟಿಕೆಗಳು ಖಾಸಗಿ ವ್ಯಕ್ತಿಗಳಿಂದ ನಿಯಂತ್ರಿಸಲ್ಪಟ್ಟು ಕಾರ್ಯನಿರ್ವಹಿಸಿದರೆ ಅದನ್ನು ಮಾರುಕಟ್ಟೆ ಆರ್ಥಿಕತೆ ಅನ್ನುತ್ತೇವೆ. ಇಂಗ್ಲೀಷ್ನಲ್ಲಿ ಹೇಳಬೇಕಾದ್ರೆ all kinds of economic activities and other things are controlled and organised by private peoples or private sector ಅಂತ ಕರಿತೀವಿ. ಸಮ್ ಎಕ್ಸಾಂಪಲ್ಸ್ ನೋಡಬೇಕಾದ್ರೆ ಅಮೇರಿಕಾ, ಜಪಾನ್, ಜರ್ಮನಿ, ಆಸ್ಟ್ರೇಲಿಯಾ ಇತ್ಯಾದಿಗಳು ಉದಾಹರಣೆಗಿವೆ. ಅದಕ್ಕೆ ಮಾರ್ಕೆಟ್ ಎಕನಾಮಿ ಅಥವಾ ಮಾರುಕಟ್ಟೆ ಎಕನಾಮಿಗೆ ಉದಾಹರಣೆ ಯಾವ ದೇಶಗಳು? America, Japan, Germany.
ಕೆಲವೊಂದು ಲಕ್ಷಣಗಳು ಬರಿಬೇಕಾಗುತ್ತೆ. ಲಕ್ಷಣ ಯಾವುವು ಅಂತ ನೋಡ್ತಾ ಇರ್ಬೋದು ಇಲ್ಲಿ. ದೇಶದಲ್ಲಿ ಎಲ್ಲ ಉತ್ಪಾದನಾಂಗಗಳ ಮಾಲೀಕರು ಖಾಸಗಿ ವ್ಯಕ್ತಿಗಳೇ ಆಗಿರುತ್ತಾರೆ. ಅಲ್ಲಿ ಯಾರಾಗಿದ್ದರೂ ಸರ್ಕಾರ ಇತ್ತು, ಇಲ್ಲ ಅಪೋಸಿಟ್ ಬರಿಬೇಕಷ್ಟೆ, ಮಾಲೀಕರು ಸರ್ಕಾರವೇ ಆಗಿರುತ್ತದೆ. ಲಾಭ ಗಳಿಸುವುದು ಈ ವ್ಯವಸ್ಥೆಯ ಮುಖ್ಯ ಗುರಿಯಾಗಿರುತ್ತದೆ. ನೀವು ಕೇಂದ್ರೀಯ ಓದ್ಕೊಂಡ್ರೆ ಮಾರುಕಟ್ಟೆ ನೆನಪಿರುತ್ತೆ, ಅದರ ಅಪೋಸಿಟ್ ಬರಿಬೇಕು. ಯಾವ ರೀತಿ ಅಲ್ಲಿ ಲಾಭ ಗಳಿಸುವುದು ಉದ್ದೇಶವಲ್ಲ ಅಂತ ಇದೆ, ಇಲ್ಲಿ ಲಾಭ ಗಳಿಸುವುದೇ ಈ ವ್ಯವಸ್ಥೆಯ ಮುಖ್ಯ ಉದ್ದೇಶವಾಗಿದೆ. ನೆಕ್ಸ್ಟ್ ಒನ್, ಈ ವ್ಯವಸ್ಥೆಯಲ್ಲಿ ಆರ್ಥಿಕ ಚಟುವಟಿಕೆಯಲ್ಲಿ ಸರ್ಕಾರ ಯಾವುದೇ ರೀತಿ ಪಾತ್ರ ನಿರ್ವಹಿಸುವುದಿಲ್ಲ. ಕೇಂದ್ರದಲ್ಲಿ ಪಾತ್ರ ನಿರ್ವಹಿಸುತ್ತಿತ್ತು, ಆದರೆ ಇಲ್ಲಿ ಪಾತ್ರ ನಿರ್ವಹಿಸುವುದಿಲ್ಲ ಅಂತ ಬರಿಬೇಕು. ಒಂದು ಓದ್ಕೊಳ್ಳಿ, ಇನ್ನೊಂದು ಅಪೋಸಿಟ್ ಬರೆದ್ರೆ ಸಾಕು. ನೆಕ್ಸ್ಟ್ ಒನ್, ಆರ್ಥಿಕತೆ ಮೂಲಭೂತ ಸಮಸ್ಯೆಯನ್ನು ಖಾಸಗಿ ವ್ಯಕ್ತಿಗಳು ಅಥವಾ ಖಾಸಗಿ ಪ್ರೈವೇಟ್ ಎಂಟರ್ಪ್ರೈಸಸ್ ಅಂತಕ್ಕಂಥದ್ದೇ ಬಗೆಹರಿಸ್ತಕ್ಕಂಥ ಕೆಲಸ ಮಾಡ್ತಾರೆ. ನೆಕ್ಸ್ಟ್ ಒನ್, ಖಾಸಗಿ ವ್ಯಕ್ತಿಗಳು ತಮ್ಮ ಉತ್ಪಾದಿತ ಸರಕುಗಳಿಗೆ ಅಧಿಕ ಬೆಲೆಯನ್ನು ನಿಗದಿಪಡಿಸಿ ಲಾಭವನ್ನು ಗಳಿಸುತ್ತಾರೆ. ಮಾರುಕಟ್ಟೆ ಆರ್ಥಿಕತೆಯಲ್ಲಿ ಹೆಚ್ಚು ಬೆಲೆಯನ್ನು ನಿಗದಿಪಡಿಸ್ತಾರೆ, ಯಾಕಂದರೆ ಲಾಭ ಗಳಿಸುವುದೇ ಅವರ ಉದ್ದೇಶ ಆಗಿರ್ತಕ್ಕಂಥದ್ದು. ಸೊ 4 ಅಂಕಕ್ಕೆ ಸಂಬಂಧಪಟ್ಟಂತೆ ಅಧ್ಯಾಯ 1ರಿಂದ ಎಲ್ಲ ಪ್ರಶ್ನೋತ್ತರಗಳನ್ನು ಸಹ ಕವರ್ ಮಾಡಿದ್ದೀನಿ. ಒಂದೊಂದು ವಿಡಿಯೋ ಸಪ್ರೇಟ್ ಆಗಿರ್ತಕ್ಕಂಥದ್ದು ಸಹ ಆಲ್ರೆಡಿ ಯೂಟ್ಯೂಬ್ನಲ್ಲಿ ಮಾಡಿ ಇರ್ತಕ್ಕಂಥದ್ದು ಡಿಸ್ಕ್ರಿಪ್ಷನ್ ಲಿಂಕ್ನಲ್ಲಿ ಕೊಟ್ಟಿರ್ತೀನಿ, ಅದು ಸಹ ನೋಡ್ಬೋದು. ಸೊ ಇದು ಒಂದು ವಿಡಿಯೋ ನೀವು ಪರ್ಫೆಕ್ಟಾಗಿ ನೋಡಿಕೊಂಡ್ರೆ 4 ಅಲ್ಲ 6 ಅಂಕಗಳು ನೀವು ಇಲ್ಲಿ ಸುಲಭವಾಗಿ ಪಡಿತಕ್ಕಂಥದ್ದು. ಸೊ ನೆಕ್ಸ್ಟ್ ಇನ್ನೂ ಅಷ್ಟು 5 ಪ್ರಶ್ನೆಗಳಿಗೆ ಉತ್ತರ ಬರಿಬೇಕಂತಂದರೆ ನೋಡ್ತಾ ಇರ್ಬೋದು. ಅಧ್ಯಾಯ 5 ಅಂತಿದೆ. ಹತ್ತಿ ಮಾರುಕಟ್ಟೆಯನ್ನು ಪರಿಗಣಿಸಿ ಹತ್ತಿ ಬೇಡಿಕೆ ರೇಖೆ QD = 200 - P ಆಗಿದೆ. ಇದು ಈಗಾಗಲೇ ಜಸ್ಟ್ ವಿಡಿಯೋ ಮಾಡಿದ್ದೀನಿ, ಯೂಟ್ಯೂಬ್ನಲ್ಲಿ ಸಹ ಇದೆ, ಡಿಸ್ಕ್ರಿಪ್ಷನ್ ಲಿಂಕ್ನಲ್ಲಿ ಕೊಟ್ಟಿರ್ತೀನಿ, ಅದನ್ನು ನೀವು ನೋಡಬಹುದು. ಸಪ್ರೇಟಾಗಿ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ, ಈಗಾಗಲೇ ಯೂಟ್ಯೂಬ್ನಲ್ಲಿ ಬಿಟ್ಟಿರ್ತಕ್ಕಂಥದ್ದಿದೆ. ಡಿಸ್ಕ್ರಿಪ್ಷನ್ನಲ್ಲಿ ಕ್ಲಿಕ್ ಮಾಡಿ ನೋಡಿ, ಇದರ ಉತ್ತರ ನಿಮಗೆ ಸಿಗ್ತಕ್ಕಂಥದ್ದು. ಕ್ವಶನ್ ಮತ್ತು ಉತ್ತರ ಎರಡು ಸಹ ಮಾಡಿರ್ತಕ್ಕಂಥದ್ದು ಇದೆ. ಸೊ ನೆಕ್ಸ್ಟ್ ಕ್ವಶನ್ ನೋಡ್ತಿರ್ಬೋದು. ಬೇಡಿಕೆ ಪೂರೈಕೆ ಏಕಕಾಲದ ಪಲ್ಲಟಗಳಿಂದ ಸಮತೋಲನದ ಮೇಲೆ ಆಗ್ತಕ್ಕಂಥ ಪರಿಣಾಮ ಅಂತ ಇದೆ. ಇದಕ್ಕೆ ಸಂಬಂಧಪಟ್ಟ ವಿಡಿಯೋ ಸಹ ಮಾಡಿದ್ದೀನಿ, ಮತ್ತೊಂದು ಸಲ ನೋಡ್ಕೊಳ್ಬೋದು. ಬೇಡಿಕೆ ಪೂರೈಕೆ ಪಲ್ಲಟ ಅಂತಿದೆ. ಬೇಡಿಕೆ ಬಲಗಡೆ, ಪೂರೈಕೆ ಬಲಗಡೆ, ಪ್ರಮಾಣ ಹೆಚ್ಚಾಗುತ್ತದೆ, ಬೆಲೆ ಹೆಚ್ಚಾಗ್ಬೋದು, ಕಡಿಮೆ ಆಗ್ಬೋದು, ಹಾಗೆ ಉಳಿಯಬಹುದು. ಬೇಡಿಕೆ ಎಡಗಡೆ, ಪೂರೈಕೆನೂ ಎಡಗಡೆ, ಪ್ರಮಾಣ ಕಡಿಮೆ ಆಗುತ್ತದೆ, ಹೆಚ್ಚಾಗಬಹುದು, ಕಡಿಮೆ ಆಗಬಹುದು ಅಥವಾ ಹಾಗೆ ಉಳಿಯಬಹುದು ಅಂತ ಇದೆ. ಸೊ ನೆಕ್ಸ್ಟ್ ಬೇಡಿಕೆ ಎಡಗಡೆ, ಪೂರೈಕೆ ಬಲಗಡೆ, ಹೆಚ್ಚಾಗಬಹುದು, ಕಡಿಮೆ ಆಗಬಹುದು, ಹಾಗೆ ಇರಬಹುದು. ಲಾಸ್ಟ್ ಕಾಲಮ್ನಲ್ಲಿ ಕಡಿಮೆ ಆಗಬಹುದು. ನೆಕ್ಸ್ಟ್ ಬಲಗಡೆ ಎಡಗಡೆ ಹೆಚ್ಚಾಗಬಹುದು, ಕಡಿಮೆ ಆಗಬಹುದು ಅಥವಾ ಬದಲಾಗದೆ ಉಳಿಯಬಹುದು, ಹೆಚ್ಚಾಗಬಹುದು ಅಂತಿದೆ. ಸೊ ಸಿಂಪಲಾಗಿ ಒಂದು ಟೇಬಲ್ ಇದೆ, ಇದು ಪರ್ಫೆಕ್ಟಾಗಿ ಓದ್ಕೊಳ್ಳಿ. 5ನೇ ಅಧ್ಯಾಯದಿಂದ ಒಂದು ಪ್ರಶ್ನೆ 4 ಅಂಕಕ್ಕೆ ಫಿಕ್ಸ್ ಬರುತ್ತೆ. ಜೊತೆಗೆ ಇದು ಪಲ್ಲಟ ಅಂತಿದೆ ನೋಡಿ, ಇದು 2 ಅಂಕಕ್ಕೆ ಸಹ ಇಂಪಾರ್ಟೆಂಟ್ ಇರ್ತಕ್ಕಂಥದ್ದು. ಈ 4 ಅಂಕದ ಪ್ರಶ್ನೆಗಳು ಓದಿದಾಗ ನಿಮಗೆ 1, 2 ಅಂಕಕ್ಕೆ ಸಹ ಉಪಯೋಗ ಆಗ್ತಕ್ಕಂಥದ್ದು. ಉದ್ಯಮ ಘಟಕಗಳ ಮುಕ್ತ ಪ್ರವೇಶ ಮತ್ತು ನಿರ್ಗಮನದಿಂದ ಮಾರುಕಟ್ಟೆ ಸಮತೋಲನದ ಮೇಲೆ ಆಗುವ ಪರಿಣಾಮವೇನು ಸಂಕ್ಷಿಪ್ತವಾಗಿ ವಿವರಿಸಿ ಅಂತಿದೆ. ಸೊ ಇದೊಂದು ಪ್ರಶ್ನೆ ಓದ್ಕೊಳ್ಳಿ, ಇಲ್ಲಿ ಉತ್ತರ ನೋಡ್ತಾ ಇರ್ಬೋದು. ಸೊ ನೆಕ್ಸ್ಟ್ ವಿಡಿಯೋ ಉತ್ತರ ಸಹಿತ ವಿಡಿಯೋ ಮಾಡಲಿಕ್ಕೆ ಪ್ರಯತ್ನ ಪಡ್ತೀನಿ. ಉತ್ತರ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ, ನೋಡ್ತಾ ಇರ್ಬೋದು ನೀವಿಲ್ಲಿ.
ಮುಂದಿನ ವಿಡಿಯೋದಲ್ಲಿ ಉತ್ತರ ಸಹಿತ ಮಾಡ್ತೀನಿ. ಈ ವಿಡಿಯೋದಲ್ಲಿ ಮುಂದೆ ಬರ್ತಕ್ಕಂಥ ಪ್ರಶ್ನೆಗಳು ಮಾತ್ರ ಹೇಳ್ತಾ ಇದ್ದೀನಿ, ಉತ್ತರ ನೀವು ನೋಡ್ತಾ ಇರ್ಬೋದು ಅಷ್ಟೇ. ಸೊ ನೆಕ್ಸ್ಟ್ ಇದರಿಂದ ಬರ್ತಕ್ಕಂಥ ಕ್ವಶನ್, ಬೆಲೆ ಮಿತಿ ಎಂದರೇನು ರೇಖಾಚಿತ್ರದೊಂದಿಗೆ ವಿವರಿಸಿ ಅಂತಿದೆ. ಸೊ ಬೆಲೆ ಮಿತಿ ಅಂದರೆ ಏನಿಲ್ಲ, ಸಿಂಪಲಾಗಿ ಹೇಳಬೇಕಾದ್ರೆ ಸರ್ಕಾರ ಸರಕು ಅಥವಾ ಸೇವೆಗೆ ವಿಧಿಸಿದ ಮೇಲ್ಮಿತಿಗೆ ಏನಂತೀವಿ? ಬೆಲೆ ಮಿತಿ ಅಂತೀವಿ. ಮೇಲ್ಮಿತಿಗೆ ಬೆಲೆ ಮಿತಿ ಅಂತೀವಿ. ಮೇಲ್ಮಿತಿ ಅಂದರೆ ಏನಿಲ್ಲಿ ರಾಷನ್ ತೊಗೋತೀವಲ್ಲ ನಾವಿಲ್ಲಿ, ಪಡಿತರ ಪದ್ಧತಿ ಅಂತೀವಿ. ಗೋಧಿ, ಅಕ್ಕಿ, ಸೀಮೆ ಎಣ್ಣೆ ಇವುಗಳಿಗೆ ಇಷ್ಟೇ ಬೆಲೆ ಇರಬೇಕು ಅಂತ ಸರ್ಕಾರ ನಿಗದಿಪಡಿಸಿರುತ್ತೆ. ಅದಕ್ಕೆ ಏನಂತೀವಿ? ಕಡಿಮೆ ದರದಲ್ಲಿ ಬೆಲೆ ನಿಗದಿಪಡಿಸಿರ್ತಾರೆ, ಮಾರುಕಟ್ಟೆ ದರದಕ್ಕಿಂತ ಕಡಿಮೆ ದರದಲ್ಲಿ. ಯಾಕಂದರೆ ಬಡವರು ಕೊಂಡುಕೊಳ್ಳಲು ಶಕ್ತರಾಗಿರುವುದಿಲ್ಲ. ಅಕ್ಕಿ, ಗೋಧಿ ಇವುಗಳನ್ನು ರಾಷನ್ ಗೌರ್ಮೆಂಟ್ ಕೊಡ್ತಕ್ಕಂಥದ್ದು. ನೀವೆಲ್ಲ ರೇಖಾಚಿತ್ರ ನೋಡ್ತಾ ಇರ್ಬೋದು. ಇವುಗಳಿಗೆ ಸಂಬಂಧಪಟ್ಟಂತೆ ಡೀಪಾಗಿ ಎಕ್ಸ್ಪ್ಲೇನ್ ಮಾಡ್ತಕ್ಕಂಥ ವಿಡಿಯೋ ಮಾಡಿ ಯೂಟ್ಯೂಬ್ನಲ್ಲಿ ಬಿಡ್ತಕ್ಕಂಥ ಪ್ರಯತ್ನ ಮಾಡ್ತೀನಿ. ನೆಕ್ಸ್ಟ್ ಒನ್ ಡಯಾಗ್ರಾಮ್ ಸ್ವಲ್ಪ ಇಲ್ಲಿ ಎಕ್ಸ್ಪ್ಲನೇಷನ್ ಕೊಟ್ಟಿರ್ತಕ್ಕಂಥದ್ದು. ಸೊ ನಿಮಗೆ ಡಯಾಗ್ರಾಮ್ ಏನು ಎಕ್ಸ್ಪ್ಲೇನ್ ಗೊತ್ತಿಲ್ಲ ಅಂದರೂ ಕನಿಷ್ಠವಾಗಿ OX ಪ್ರಮಾಣ, OY ಬೆಲೆಯನ್ನು, SS ಪೂರೈಕೆಯನ್ನು, DD ಬೇಡಿಕೆಯನ್ನು, SS ಮತ್ತು DD ಎಲ್ಲಿ ಪರಸ್ಪರ ಛೇದಿಸುತ್ತವೆ ಆ ಬಿಂದುವಿಗೆ ಸಮತೋಲನ ಬಿಂದು ಅಂತ ಕರಿತೀವಿ. ಇಷ್ಟಂತೂ ಮಿನಿಮಮ್ ಆಗಿ ನೀವು ಎಕ್ಸ್ಪ್ಲೇನ್ ಬರೀಲಿಕ್ಕೆ ಪ್ರಯತ್ನ ಪಡಬೇಕು ಪ್ರತಿ ಡಯಾಗ್ರಾಮ್ ಸಂಬಂಧಪಟ್ಟಂತೆ. ನೆಕ್ಸ್ಟ್ ಒನ್ ಐದನೇ ಪ್ರಶ್ನೆ ನೋಡ್ತಾ ಇರ್ಬೋದು, ಬೆಲೆ ಅಂತಸ್ತು ಪರಿಕಲ್ಪನೆಯನ್ನು ರೇಖಾಚಿತ್ರದೊಂದಿಗೆ ವಿವರಿಸಿ ಅಂತ ಇದೆ. ಸೊ ಅಲ್ಲಿ ಉತ್ತರ ನೋಡ್ತಾ ಇರ್ಬೋದು. ಇದಕ್ಕೆ ಸಂಬಂಧಪಟ್ಟಂಥ ಡೀಪ್ ವಿಡಿಯೋ ಮಾಡ್ತೀನಿ, ಜಸ್ಟ್ ಹೈಲೈಟಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಬೆಲೆ ಅಂತಸ್ತು ಅಂತಂದರೆ ಸರ್ಕಾರ ಸರಕು ಸೇವೆಗಳ ಬೆಲೆ ಮೇಲೆ ಏನು ಮಾಡುತ್ತೆ, ವಿಧಿಸುವ ಕನಿಷ್ಠ ಮಿತಿಗೆ ಏನಂತೀವಿ, ಕನಿಷ್ಠ ಮಟ್ಟ ಅಥವಾ ಬೆಲೆ ಅಂತಸ್ತು ಅಂತ ಕರಿತೀವಿ. ಕನಿಷ್ಠ ಮಿತಿ, ಮೇಲ್ಮಿತಿ ಇದ್ರದು ಇದು ಕನಿಷ್ಠ ಮಿತಿ ಅಂತ ಇದು ಕರಿತೀವಿ. ಉದಾಹರಣೆಗೆ ಹೇಳಬೇಕಾದ್ರೆ ಕೆಲವು ಸರಕು ಸೇವೆಗಳ ಬೆಲೆಗಳು ಒಂದು ನಿರ್ದಿಷ್ಟ ಮಟ್ಟಕ್ಕಿಂತ ಕೆಳಗಿಳಿಯುವುದನ್ನು ತಪ್ಪಿಸಲು ಸರ್ಕಾರ ಏನು ಮಾಡುತ್ತೆ, ನಿಗದಿಪಡಿಸಿರುತ್ತೆ. ಉದಾಹರಣೆಗೆ MSP ಅಂತ ಕರಿತೀವಿ, ಅಥವಾ ಕೃಷಿಗೆ ಬೆಂಬಲ ಬೆಲೆಗಳು, ಸಬ್ಸಿಡಿ ಕೊಡ್ತಾರೆ, ಕನಿಷ್ಠ ಕೂಲಿ ಕಾಯ್ದೆ ಇರ್ತಕ್ಕಂಥದ್ದು. ಸರ್ಕಾರ ಬೆಲೆ ಅಂತಸ್ತನ್ನು ಸಾಮಾನ್ಯವಾಗಿ ಸರಕುಗಳ ಬೆಲೆ ಮಾರುಕಟ್ಟೆ ನಿರ್ಧಾರಿತ ಬೆಲೆಗಿಂತ ಕಡಿಮೆ ಆಗಬಾರ್ದು ಅಂತ ನಿಗದಿಪಡಿಸುತ್ತೆ. ಉದಾಹರಣೆಗೆ ಮಾರ್ಕೆಟ್ನಲ್ಲಿ ತೊಗರಿ ರೇಟ್ ಕಡಿಮೆ ಆಗ್ತಾ ಇದೆ ಅಂದ್ಕೊಳ್ಳಿ ಬೆಲೆ, ಆ ಸರ್ಕಾರ ಇಂತಿಷ್ಟೇ ಬೆಲೆ ಇರಬೇಕು ಅಂತ ಅದಕ್ಕೆ ನಿಗದಿಪಡಿಸ್ತಕ್ಕಂಥದ್ದು. ಸೊ ಇದಕ್ಕೆ ಸಂಬಂಧಪಟ್ಟಂಥ ವಿಡಿಯೋ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಮಾಡ್ತೀನಿ. ಇದರ ಡಯಾಗ್ರಾಮ್ ನೋಡ್ತಾ ಇರ್ಬೋದು. ಇವಾಗ ಇಂಪಾರ್ಟೆಂಟ್ ಕ್ವಶನ್ಸ್ ಮಾತ್ರ ಹೇಳಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಸೊ ಈ ಇಷ್ಟು ಓದಿದರೆ ನೀವು ಇಲ್ಲಿ 5 ಅಂಕದ 2 ಪ್ರಶ್ನೆಗಳಿಗೆ ಉತ್ತರ ಬಡಿಸ್ತೀರ. ಸೊ ನೆಕ್ಸ್ಟ್ ನೀವು ಓದಬೇಕಾಗಿರ್ತಕ್ಕಂಥ ಇಂಪಾರ್ಟೆಂಟ್ ಕ್ವಶನ್ಸ್ ಯಾವಂದರೆ, ರಾಷ್ಟ್ರೀಯ ಆದಾಯ ಅಂತ ಇದೆ ನೋಡಿ ಸಮಗ್ರ ಅರ್ಥಶಾಸ್ತ್ರದಲ್ಲಿ. ರಾಷ್ಟ್ರೀಯ ಆದಾಯದ ಲೆಕ್ಕಾಚಾರ 4 ಅಂಕದ ಒಂದು ಪ್ರಶ್ನೆ ಫಿಕ್ಸ್ ಬರುತ್ತೆ. ಅಂತಿಮ ಸರಕಿನ ಪರಿಕಲ್ಪನೆ ಕುರಿತು ಬರೆಯಿರಿ ಅಂತ ಇದೆ. ಅಂತಿಮ ಸರಕಿಗೆ ಸಂಬಂಧಪಟ್ಟಂತೆ ಈಗಾಗಲೇ ವಿಡಿಯೋ ಮಾಡಿದ್ದೀನಿ, ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅದರ ಉತ್ತರ ಅಲ್ಲಿ ನೀವಿಲ್ಲಿ ನೋಡಿಕೊಳ್ಬಹುದು. ನೆಕ್ಸ್ಟ್ ವೃತ್ತಾಕಾರದ ರಾಷ್ಟ್ರೀಯ ಆದಾಯದ ಪರಿಚಲನೆ ಅಂತಿದೆಯಲ್ಲ, ಇದಕ್ಕೆ ಸಂಬಂಧಪಟ್ಟಂತಹ ವಿಡಿಯೋವನ್ನು ಸಹ ಮಾಡಿದ್ದೀನಿ, ಅದನ್ನು ಸಹ ಡಿಸ್ಕ್ರಿಪ್ಷನ್ ಲಿಂಕ್ನಲ್ಲಿ ಕೊಟ್ಟಿದ್ದೀನಿ, ಅದನ್ನು ನೋಡಿಕೊಳ್ಳಿ. ಬಾಹ್ಯತೆಯನ್ನು ಕುರಿತು ವಿವರಿಸಿ ಅಂತಿದೆ. ಸೊ ಬಾಹ್ಯತೆ ಅಂತಂದರೆ ಇದಕ್ಕೆ ಸಂಬಂಧಪಟ್ಟ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ ಮತ್ತು ಉತ್ತರ ನೋಡ್ಕೊಳ್ಳಿ. ಒಂದು ಉದ್ಯಮ ಘಟಕ ಇನ್ನೊಂದು ಉದ್ಯಮ ಘಟಕಕ್ಕೆ ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಗೆ ಹಾನಿ ಅಥವಾ ಪ್ರಯೋಜನ ಮಾಡಿದರೆ ಬಾಹ್ಯತೆ ಅಂತ ಕರಿತೀವಿ. ಎರಡು ಪ್ರಕಾರಗಳಿವೆ, ಒಂದು ಧನಾತ್ಮಕ, ಇನ್ನೊಂದು ಋಣಾತ್ಮಕ. ಧನಾತ್ಮಕ ಅಂತಂದರೆ ಒಬ್ಬ ವ್ಯಕ್ತಿಯಿಂದ ಮತ್ತೊಬ್ಬ ವ್ಯಕ್ತಿಗೆ ಪ್ರಯೋಜನವಾದರೆ ಧನಾತ್ಮಕ ಅಂತ ಕರಿತೀವಿ. ಒಂದು ಪ್ರದೇಶದಲ್ಲಿ ಪೆಟ್ರೋಲ್ ಶುದ್ಧೀಕರಿಸುವ ಕಂಪನಿ ಹಾಕಿದರೆ ಸುತ್ತಮುತ್ತ ಇರ್ತಕ್ಕಂಥ ಜನರಿಗೆ ಉದ್ಯೋಗ ಸಿಗ್ತಕ್ಕಂಥದ್ದು, GDP ಹೆಚ್ಚಾಗ್ತಕ್ಕಂಥದ್ದು ಧನಾತ್ಮಕವಾಗಿದೆ. ಅದರಿಂದ ರಾಸಾಯನಿಕದಿಂದ ಹೊರಸೂಸುವುದರಿಂದ ವಾಯು ಮಾಲಿನ್ಯ, ಶಬ್ದ ಮಾಲಿನ್ಯ ಆಗುತ್ತೆ, ಅದಕ್ಕೆ ಋಣಾತ್ಮಕಕ್ಕೆ ಉದಾಹರಣೆಯಾಗಿದೆ. ಮುಗೀತು, ಇಷ್ಟೇ ಬರೆದ್ರೆ ಆಯಿತು. ಯೋಜಿತವಲ್ಲದ ತಪಶೀಲು ಪಟ್ಟಿಗೆ ಸಂಬಂಧಪಟ್ಟಂತೆ ಪ್ರಶ್ನೆ ಸಂಖ್ಯೆ 4 ನೋಡಿ. ಯೋಜಿತವಲ್ಲದ ತಪಶೀಲು ಪಟ್ಟಿ, ಅದೇ ರೀತಿ ಯೋಜಿತ ತಪಶೀಲು ಪಟ್ಟಿಗೆ ಸಂಬಂಧಪಟ್ಟ ವಿಡಿಯೋಗಳನ್ನು ಸಹ ಆಲ್ರೆಡಿ ಮಾಡಿದ್ದೀನಿ, ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿರ್ತೀನಿ, ನೀವು ಅವುಗಳನ್ನು ಸಹ ನೋಡಬಹುದು. ಕೊನೆಯ ಪ್ರಶ್ನೆಯಲ್ಲಿ ಈ ಅಧ್ಯಾಯದಿಂದ ಈ ಕೆಳಗಿನ ದತ್ತಾಂಶ ಬಳಸಿಕೊಂಡು ಸವಕಳಿ ಸಮಗ್ರ ಮೌಲ್ಯವನ್ನು ಲೆಕ್ಕ ಮಾಡಿ ಅಂತ ಇದೆ. ಒಂದು ಕಾಲಮ್ನಲ್ಲಿ ವಿವರಗಳು, ಮತ್ತೊಂದರಲ್ಲಿ ಮೌಲ್ಯಗಳು ಕೋಟಿ ರೂಪಾಯಿಗಳಲ್ಲಿ ಅಂತ ಕೊಟ್ಟಿರ್ತಾರೆ. ಸೊ ಅದು ನೋಡ್ತಾ ಇರ್ಬೋದು ಇಲ್ಲಿ ನೋಡಿ. ಇಲ್ಲಿ ಕ್ವಶನ್ ಏನಿದೆ, ಈ ಕೆಳಗಿನ ದತ್ತಾಂಶಗಳನ್ನು ಬಳಸಿಕೊಂಡು ಸವಕಳಿ ಸಮಗ್ರ ಮೌಲ್ಯವನ್ನು ಲೆಕ್ಕ ಮಾಡಿ, ವಿವರ ಮೌಲ್ಯಗಳು ಕೋಟಿ ರೂಪಾಯಿಗಳಲ್ಲಿ. ಇದು ಪ್ರಶ್ನೆಯಲ್ಲೇ ಕೊಟ್ಟಿರ್ತಕ್ಕಂಥದ್ದು. ಮಾರುಕಟ್ಟೆ ಬೆಲೆಗಳಲ್ಲಿ GDP 1100, ವಿದೇಶಗಳಿಂದ ನಿವ್ವಳ ಉತ್ಪಾದನಾಂಗ ಆದಾಯ 100, ನಿವ್ವಳ ಪರೋಕ್ಷ ತೆರಿಗೆ 150, ರಾಷ್ಟ್ರೀಯ ಆದಾಯ 850 ಅಂತ ಇದೆ. ಸೊ ಫಸ್ಟಿಗೆ ಇಲ್ಲಿ ಸೂತ್ರಗಳಿವೆ ನೋಡಿ, ಇವು ಸೂತ್ರಗಳು ಬರೀತಕ್ಕಂಥದ್ದು. ನೆಕ್ಸ್ಟ್ ಉತ್ತರ ಮಾಡಬೇಕಾದ್ರೆ ಇಲ್ಲಿ ಸೂತ್ರ ನೋಡಿ, ರಾಷ್ಟ್ರೀಯ ಆದಾಯ NNP FC minus is equal to GDP MP plus ವಿದೇಶಗಳಿಂದ ನಿವ್ವಳ ಉತ್ಪಾದನಾಂಗ ಆದಾಯ ಮೈನಸ್ ಡೆಪ್ರಿಸಿಯೇಷನ್ ಮೈನಸ್ ನಿವ್ವಳ ಪರೋಕ್ಷ ತೆರಿಗೆ ಅಂತ ಇದೆ. ಸೊ NNPFC ಅಂತಕ್ಕಂಥದ್ದು 850 ಇದೆ, is equal to GDP ಅಂತಕ್ಕಂಥದ್ದು 1100. ನಾನು ಹೇಳ್ತಾ ಇಲ್ಲ, ಇದು ಪ್ರಶ್ನೆಯಲ್ಲೇ ಕೊಟ್ಟಿದ್ದಾರೆ ನೋಡಿ ಇಲ್ಲಿ ಯಾವ ವ್ಯಾಲ್ಯೂಗಳಂತಕ್ಕಂಥದ್ದು, ಅವುಗಳು ಸೂತ್ರದಲ್ಲಿ ಹಾಕಿ ಬರಿಬೇಕು ನೀವು ಅಷ್ಟೇ. ನೆಕ್ಸ್ಟ್ ಡೆಪ್ರಿಸಿಯೇಷನ್ ಸವಕಳಿ ಕೊಟ್ಟಿಲ್ಲ, ಅದಕ್ಕೆ ಸವಕಳಿ ಹಾಕಿ ಮೈನಸ್ ಏನು ಬರಿಬೇಕು, ನಿವ್ವಳ ಪರೋಕ್ಷ ತೆರಿಗೆ 150 ಇದೆ, 150 ಬರಿಬೇಕು. ಸೊ ನಾವು ಏನು ಕಂಡುಹಿಡಿಬೇಕು, ಡೆಪ್ರಿಸಿಯೇಷನ್ ಸವಕಳಿ ಕಂಡುಹಿಡಿಬೇಕಲ್ಲ. So depreciation is equal to 1100 plus 100 plus ಇಲ್ಲ ಮೈನಸ್ ಮೈನಸ್ 150 ಮೈನಸ್ 850 ಅಂತ ಬರಿಬೇಕು. ಸೊ 1100ರಲ್ಲಿ 100 ತೆಗೀರಿ, 1000 ಉಳಿಯುತ್ತೆ, 150 ತೆಗೀರಿ, ಅದೇ ರೀತಿ 850 ತೆಗೀರಿ, ಉಳಿತಕ್ಕಂಥದ್ದು ಎಷ್ಟು, 200. ಇದಕ್ಕೇನಂತೀವಿ, ಸವಕಳಿ ವೆಚ್ಚ ಅಂತ ಕರಿತೀವಿ. ಅರ್ಥ ಆಗಿಲ್ಲ ಅಂದರೆ ಕಾಮೆಂಟ್ ಮಾಡಿ, ಇದಕ್ಕೆ ಸಂಬಂಧಪಟ್ಟಂತೆ ಇನ್ನೊಮ್ಮೆ ವಿಡಿಯೋ ಸಹ ಮಾಡ್ತೀನಿ. ಸೊ ನೆಕ್ಸ್ಟ್ ಅಧ್ಯಾಯ 3 ಹಣ ಮತ್ತು ಬ್ಯಾಂಕಿಂಗ್. ಇದರಿಂದ 4 ಅಂಕದ ಒಂದು ಪ್ರಶ್ನೆ ಫಿಕ್ಸ್ ಆಗಿ ಬರ್ತಕ್ಕಂಥದ್ದು. ಹಣವು ಲೆಕ್ಕದ ಅತ್ಯಂತ ಅನುಕೂಲಕರ ಘಟಕವಾಗಿ ಕಾರ್ಯನಿರ್ವಹಿಸುತ್ತದೆ, ಈ ಹೇಳಿಕೆಯನ್ನು ವಿವರಿಸಿ ಅಂತ ಇದೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಹಣವು ಅತ್ಯಂತ ಅನುಕೂಲಕರ ಕಾರ್ಯನಿರ್ವಹಿಸುತ್ತದೆ, ಎಲ್ಲ ಸರಕು ಸೇವೆ ಮೌಲ್ಯವನ್ನು ಹಣದ ರೂಪದಲ್ಲಿ ವ್ಯಕ್ತಪಡಿಸ್ತೀವಿ, ಅದಕ್ಕೆ ಏನಂತೀವಿ, ಬೆಲೆ ಅಂತ ಕರಿತೀವಿ. ಮಾರ್ಕೆಟ್ನ ಯಾವುದೇ ವಸ್ತು ನೋಡಿ, ಅದಕ್ಕೆ ಏನು ಮಾಡ್ತೀವಿ, ಬೆಲೆಯನ್ನು ನಿಗದಿಪಡಿಸ್ತೀವಲ್ಲ. ಒಂದು ಕೈ ಗಡಿಯಾರ ಇದೆ ಅಂದ್ಕೊಳ್ಳಿ, 500 ರೂಪಾಯಿ ಅಂದಾದರೆ ಅದರ 500 ಘಟಕಗಳಿಗೆ ವಿನಿಮಯ ಮಾಡಬಹುದು ಅಂತ ಅರ್ಥ ಆಗ್ತಕ್ಕಂಥದ್ದು. ಉತ್ತರ ನೋಡ್ಕೊಳ್ಳಿ, ಕೇವಲ ಪ್ರಶ್ನೆ ಹೇಳಬೇಕಂತ ಪ್ರಯತ್ನ ಪಡ್ತಾ ಇದ್ದೀನಿ. ನೆಕ್ಸ್ಟ್ ಬರ್ತಕ್ಕಂಥ ವಿಡಿಯೋದಲ್ಲಿ ಉತ್ತರ ಮಾಡ್ತೀನಿ. ರಿಸರ್ವ್ ಬ್ಯಾಂಕಿನ ಕಾರ್ಯ ಅಂತ ಇದೆ. 1935ರಲ್ಲಿ ಸ್ಥಾಪನೆ ಆಯಿತು, 49ರಲ್ಲಿ ರಾಷ್ಟ್ರೀಕರಣ ಆಯಿತು. ಕೇಂದ್ರ ಕಚೇರಿ ಮುಂಬೈನಲ್ಲಿದೆ. ಕಾರ್ಯಗಳು ನೋಡ್ತಾ ಇರ್ಬೋದು. ಕರೆನ್ಸಿ ನೋಟುಗಳ ಮುದ್ರಣದಲ್ಲಿ ಇಷ್ಟು ಬರೀಬೇಕು. ಸರ್ಕಾರದ ಬ್ಯಾಂಕ್, ಬ್ಯಾಂಕ್ಗಳ ಬ್ಯಾಂಕು, ಸಾಲ ನಿಯಂತ್ರಣ, ಹಣದ ಮಾರುಕಟ್ಟೆ ನಿಯಂತ್ರಣ, ಅಂತಿಮ ಋಣದಾತ. 5 ಬರೆದ್ರೂ ಸಾಕು, ನಿಮಗೆ 4 ಅಂಕ ಕೊಡ್ತಾರೆ. ಹಣದ ಶಾಸನಬದ್ಧ ವ್ಯಾಖ್ಯಾನಗಳಿಗೆ ಸಂಬಂಧಪಟ್ಟಂತೆ ಈಗಾಗಲೇ ವಿಡಿಯೋ ಮಾಡಿದ್ದೀನಿ, ಡಿಸ್ಕ್ರಿಪ್ಷನ್ ಲಿಂಕ್ನಲ್ಲಿ ಕೊಟ್ಟಿರ್ತೀನಿ, ನೋಡಬಹುದು. M1 ಅಂತ ಇದೆ. ಸೊ ಫಸ್ಟಿಗೆ ಏನು ಬರಬೇಕಿಲ್ಲಿ M1, ಒಂದು ನಿಮಿಷ, M1, M2, M3, M4 ಅಂತ ಬರುತ್ತೆ. M1 ಅಂದರೆ CU plus DD, CU ಅಂದರೆ ಸಾರ್ವಜನಿಕರು ಹೊಂದಿರುವ ಕರೆನ್ಸಿ, DD ಅಂದರೆ ವಾಣಿಜ್ಯ ಬ್ಯಾಂಕಿನ ಠೇವಣಿಗಳು. M2 ಅಂತಂದರೆ M1 plus POSD ಅಂದರೆ ಅಂಚೆ ಕಚೇರಿ ಉಳಿತಾಯ ಬ್ಯಾಂಕಿನಲ್ಲಿರುವ ಠೇವಣಿಗಳಂತಾಗುತ್ತೆ. M3 ಅಂದರೆ M1 plus TD time deposit ಅಥವಾ ನಿವ್ವಳ ಅಥವಾ ಅವಧಿ ಠೇವಣಿ ಅಂತ ಕರಿತೀವಿ. M4ನಲ್ಲಿ ಬರುತ್ತೆ M3 plus TPOD ಅಂದರೆ ಟೋಟಲ್ ಪೋಸ್ಟ್ ಆಫೀಸ್ ಡಿಪಾಸಿಟ್ ಅಂತೀವಿ, ಅಂಚೆ ಕಚೇರಿಯಲ್ಲಿ ಒಟ್ಟು ಠೇವಣಿಗಳು. ಇದಕ್ಕೆ ಸಂಬಂಧಪಟ್ಟಂತೆ ವಿಡಿಯೋ ಮಾಡಿದ್ದೀನಿ, ಡಿಸ್ಕ್ರಿಪ್ಷನಲ್ಲಿ ಹುಡುಕಿದ್ರೆ ಸಿಗುತ್ತಕ್ಕಂಥದ್ದು. ಸೊ ನೆಕ್ಸ್ಟ್ ನೋಡಬೇಕಾದ್ರೆ M1 M2ಗಳು ಸಂಕುಚಿತ ಹಣವಾಗಿವೆ, M3 ಮತ್ತು M4ಗಳು ವಿಶಾಲ ಹಣವಾಗಿವೆ. ನೆನ್ಪಿಟ್ಕೊಳ್ಳಿ, ಶಾರ್ಟ್ ಕ್ವಶನ್ ಇದೆ. M1 M2 ಸಂಕುಚಿತ, M3 M4 ವಿಶಾಲ ಹಣ ಅಂತ ಕರಿತೀವಿ. ನೆಕ್ಸ್ಟ್ ಇದೇ ಅಧ್ಯಾಯದಿಂದ ನೋಡಬೇಕಾದ್ರೆ ಹಣದ ಬೇಡಿಕೆ, ವ್ಯವಹಾರದ ಉದ್ದೇಶ, ಸಟ್ಟ ವ್ಯಾಪಾರದ ಉದ್ದೇಶ ವಿವರಿಸಿ ಅಂತ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ವಿಡಿಯೋ ಮಾಡಿದ್ದೀನಿ, ಡಿಸ್ಕ್ರಿಪ್ಷನ್ ಲಿಂಕ್ನಲ್ಲಿ ಇದೆ, ಅದನ್ನು ನೋಡಿಕೊಂಡು ಓದ್ಕೊಳ್ಬಹುದು. ಸೊ ನೆಕ್ಸ್ಟ್ ಒನ್ ನೋಡಬೇಕಾದ್ರೆ ಸಟ್ಟ ವ್ಯಾಪಾರದ ಉದ್ದೇಶ ಹಾಗೂ ವ್ಯವಹಾರದ ಉದ್ದೇಶ ಎರಡಕ್ಕೆ ಸಂಬಂಧಪಟ್ಟಂತೆ ವಿಡಿಯೋ ಮಾಡಿದ್ದೀನಿ, ಉತ್ತರ ಸಹ ನೋಡ್ತಾ ಇದ್ದೀರಾ. ಕೊನೆಯದಾಗಿ ಹೇಳಬೇಕಾದ್ರೆ ಮುಕ್ತ ಆರ್ಥಿಕತೆ ಅಂತಿದೆ. ಕೇವಲ 4-5 ಅಧ್ಯಾಯ ಓದಿದರೆ 4 ಅಂಕದ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸ್ತೀರಾ. ಇದರಿಂದ ಮುಕ್ತ ಆರ್ಥಿಕತೆಯಿಂದ ಒಂದು ಪ್ರಶ್ನೆ ಫಿಕ್ಸ್ ಆಗಿ ಬರುತ್ತೆ 4 ಅಂಕದ. ಸೊ ಯಾವುದಂತ ನೋಡಿ, ಯಾವುದೇ ಬರ್ಬೋದು. ಸೊ ಓದ್ಕೊಳ್ಳಿ ಪರ್ಫೆಕ್ಟಾಗಿದೆ ಬರುತ್ತೆ ಅಂತ ಹೇಳಲಿಕ್ಕಾಗಲ್ಲ. 3 ಬ್ಲೂ ಪ್ರಿಂಟ್ ಇವೆಲ್ಲ, ಯಾವುದಕ್ಕೂ ಇಂಪಾರ್ಟೆನ್ಸ್ ಕೊಡ್ಬೋದು. ಮುಕ್ತ ಆರ್ಥಿಕತೆ 3 ಕೊಂಡಿಗಳನ್ನು ವಿವರಿಸಿ ಅಂತ ಇದೆ. ಸೊ 3 ಕೊಂಡಿಗಳು ಯಾವಂದರೆ ಉತ್ಪನ್ನ ಮಾರುಕಟ್ಟೆ ಕೊಂಡಿ, ಹಣಕಾಸು ಮಾರುಕಟ್ಟೆ, ಶ್ರಮ ಮಾರುಕಟ್ಟೆ ಅಂತ ಕರಿತೀವಿ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ವಿವರಣೆಯನ್ನು ಕೊಡಲಾಗಿದೆ. ಮತ್ತು ಇದಕ್ಕೆ ಸಂಬಂಧಪಟ್ಟಂತೆ ವಿಡಿಯೋ ಮಾಡಿಲ್ಲ. ಸೊ ಮುಂದೆ ಬರ್ತಕ್ಕಂಥ ಒಂದೆರಡು ದಿನದಲ್ಲಿ ವಿಡಿಯೋ ಮಾಡಿ ಬಿಡ್ತೀನಿ, ಅವುಗಳನ್ನು ನೋಡ್ಬೋದು. ಸೆಕೆಂಡ್ ಕ್ವಶನ್ ವ್ಯಾಪಾರ ಬಾಕಿ ಪರಿಕಲ್ಪನೆ ಅಂತ ಇದೆ. ಸೊ ವ್ಯಾಪಾರ ಬಾಕಿಗೆ ಸಂಬಂಧಪಟ್ಟಂತೆ ಸಹ ವಿಡಿಯೋ ಮಾಡಲಿಕ್ಕೆ ಪ್ರಯತ್ನ ಪಡ್ತೀನಿ. ಸೊ ನೆಕ್ಸ್ಟ್ ಸಂದಾಯ ಬಾಕಿ ಚಾಲ್ತಿ ಖಾತೆ ಅಂತ ಇದೆ, ಇದಕ್ಕೆ ಸಂಬಂಧಪಟ್ಟಂತೆ ಸಹ ನೆಕ್ಸ್ಟ್ ಬರ್ತಕ್ಕಂಥ ವಿಡಿಯೋ ಮಾಡಲಿಕ್ಕೆ ಪ್ರಯತ್ನ ಪಡ್ತೀನಿ. ನೆಕ್ಸ್ಟ್ ಸಂದಾಯ ಬಾಕಿಯ ಪಟಗಳು ಅಂತ ಇದೆ ನೋಡಿ. ಈ ಪಟ ಅಥವಾ ಈ ಪಟ ಯಾವುದು ಸಂದಾಯ ಬಾಕಿ ಅಥವಾ ಚಾಲ್ತಿ ಖಾತೆ ಪಟ ಇದೆ ನೋಡಿ. ಇವು ಎರಡರಿಂದ ಒಂದು ಕ್ವಶನ್ ಎಕ್ಸಾಮ್ನಲ್ಲಿ ಫಿಕ್ಸ್ ಆಗಿ ಬರ್ತಕ್ಕಂಥದ್ದು. ಆ ಪಟಗಳು ಪರ್ಫೆಕ್ಟಾಗಿ ಓದ್ಕೊಳ್ಳಿ. ಐದನೇ ಪ್ರಶ್ನೆ, ಬಡ್ಡಿ ದರ ವ್ಯತ್ಯಾಸವು ವಿನಿಮಯ ದರವನ್ನು ಹೇಗೆ ನಿರ್ಧರಿಸುತ್ತದೆ ಅಂತೇಳಿ. ಅಷ್ಟೇನು ಇಂಪಾರ್ಟೆಂಟ್ ಅಲ್ಲ, ಆದರೂ ಈ ಪಟಗಳಲ್ಲಿ ಎರಡರಲ್ಲಿ ಒಂದು ಬರ್ತಕ್ಕಂಥದ್ದು ಪರ್ಫೆಕ್ಟಾಗಿ ಓದ್ಕೊಳ್ಳಿ. ಸೊ ಇಷ್ಟು ಅಧ್ಯಾಯಗಳು ಪರ್ಫೆಕ್ಟಾಗಿ ಓದಿದರೆ ನೀವಿಲ್ಲಿ 4 ಅಂಕದ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ಬಿಡಿಸ್ತೀರಾ. ಅಂದರೆ 4 × 5 20 ಮಾರ್ಕ್ಸ್ ಫಿಕ್ಸ್ ಆಗಿ ಪಡಿತಕ್ಕಂಥದ್ದು. ಇನ್ನು ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ ವಿಡಿಯೋನ ತಪ್ಪದೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.